ತುಂಬಾ ಸುಲಭ ಆ್ಯಂಡ್ ಕ್ವಿಕ್ಕಾಗಿ ಹಾಗೆ ಕ್ರಿಸ್ಪಿ ಆ್ಯಂಡ್ ಗರಿ ಗರಿಯಾಗಿ ಚಕ್ಲಿನ ಮನೇಲೇ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ನೀವು ನೋಡ್ತಾ ಇದ್ರೇ ಬಾಯಿಗೆ ನೀರು ಬರೋ ಥರ ಆಗ್ತಾ ಇದೆಯಲ್ಲ. ಈ ಚಕ್ಲಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಈಜಿ. ಸೇಮ್ ಆಚೆಗಡೆ ಸಿಗುತ್ತಲ್ಲ ಅದಕ್ಕಿಂತ ಸೂಪರ್ ಆಗಿರೋ ಟೇಸ್ಟ್ ಕೊಡುತ್ತೆ. ಬನ್ನಿ ಹಾಗಾದರೆ ಈ ಸುಲಭ ಆ್ಯಂಡ್ ಕ್ವಿಕ್ ಇರೋ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಯ್ ಹಲೋ ನಮಸ್ಕಾರ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದು ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಕ್ವಿಕ್ ಆ್ಯಂಡ್ ಈಸಿ ಆಗಿರೋ ಚಕ್ಲಿಗೆ ನಾನು ಇಲ್ಲಿ ಮೊದಲಿಗೆ ಎರಡು ಕಪ್ ಆಗೋಷ್ಟು ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು. ನಾನಿಲ್ಲಿ ಎರಡು ಕಪ್ ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೂರ್ತಿ ಸಣ್ಣಗೆ ರುಬ್ಕೊಂಡು ಅದನ್ನು ಇವಾಗ ಜರಡಿ ಹಿಡ್ಕೋತಾ ಇದ್ದೀನಿ. ಈ ಒಂದು ಸ್ವಲ್ಪ ತರಿ ತರಿ ಆಗಿದ್ದರೆ ಅಥವಾ ಹುರಿಗಡಲೆ ಹಾಗೆ ಬಂದರೆ ನಾವು ಫ್ರೈ ಮಾಡುವಾಗ ಅದು ಹಾರುತ್ತೆ ಎಣ್ಣೆಯಿಂದ. ಸೊ ಅದಕ್ಕೋಸ್ಕರ ಹುರಿಗಡಲೆ ಒಂದು ಇರದೇ ಇರೋ ಥರ ಚೆನ್ನಾಗಿ ರುಬ್ಕೊಂಡು ಆಮೇಲೆ ಜರಡಿ ಹಿಡ್ಕೋಬೇಕು. ಈ ಜರಡಿ ಹಿಡ್ಕೊಂಡು ಮಿಕ್ಕಿರುತ್ತಲ್ಲ ಈ ಹುರಿಗಡಲೆ, ಇದನ್ನು ಸಹ ವೇಸ್ಟ್ ಏನು ಮಾಡೋದಿಲ್ಲ ನಾವು. ನಮ್ಮ ಕಡೆ ಸುಸ್ಲ ಅಂತ ಮಾಡ್ತೀವಲ್ಲ, ಅದು ಮಾಡುವಾಗ ಈ ಹುರಿಗಡಲೆ ಮೇಲೆ ಮಿಕ್ಕಿರೋದು ಯೂಸ್ ಆಗುತ್ತೆ. ಇವಾಗ ಎರಡು ಕಪ್ ಹುರಿಗಡಲೆ ಪೌಡರ್ಗೆ ಇಲ್ಲಿ ಆರು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಯಾವ ಅಕ್ಕಿ ಹಿಟ್ಟು ಬೇಕಾದರೂ ಇಲ್ಲಿ ತೊಗೋಬಹುದು. ನಾನು ಮಾಮೂಲಿ ಡಿಮಾರ್ಟ್ಗಳಲ್ಲಿ ಸಿಗುತ್ತಲ್ಲ ಆ ಅಕ್ಕಿ ಹಿಟ್ಟನ್ನ ತೊಗೊಂಡಿನಿ. ಅಂದರೆ ಒಂದಕ್ಕೆ ಮೂರರಷ್ಟು ಅಕ್ಕಿ ಹಿಟ್ಟನ್ನ ನೀವು ಇಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಈ ಥರ ಅಳತೆನ ಕರೆಕ್ಟಾಗಿ ಮಾಡಿಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹಿಟ್ಟನ್ನ ಕರೆಕ್ಟಾಗಿ ಮಿದ್ಕೊಂಡ್ರೆ ನಮ್ಮ ಚಕ್ಲಿ ತುಂಬಾ ಪರ್ಫೆಕ್ಟ್ ಆ್ಯಂಡ್ ಕ್ರಿಸ್ಪಿ ಗರಿ ಗರಿಯಾಗಿ ಬರುತ್ತೆ. ಇಲ್ಲಾಂತಂದರೆ ಸ್ಮೂತ್ ಆಗೋದು, ಇಲ್ಲಾಂದರೆ ತುಂಬಾ ಗಟ್ಟಿ ಆಗೋದು, ಈ ಥರ ಎಲ್ಲ ಆಗೋಗ್ಬಿಡುತ್ತೆ. ಸೊ ಈ ಚಕ್ಲಿ ಮಾಡುವಾಗ ಒಂದೊಂದು ವಿಷಯನೂ ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ತುಂಬಾ ಪರ್ಫೆಕ್ಟಾಗಿರೋ ಚಕ್ಲಿ ರೆಡಿ ಆಗುತ್ತೆ. ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು ಬೆಣ್ಣೆ ಮತ್ತು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕಾಯೋಕೆ ಇಟ್ಕೊಂಡಿದ್ದೀನಿ. ಆ ಎಣ್ಣೆ ಮತ್ತು ಬೆಣ್ಣೆ ಕಾಯೋಷ್ಟರಲ್ಲಿ ಇನ್ನೊಂದು ಕಡೆ ನಾನು ಈ ಹಿಟ್ಟಿಗೆ ಒಂದು ಸ್ಪೂನ್ ಆಗೋಷ್ಟು ಅಜ್ವೈನ ಮತ್ತು ಒಂದು ಎರಡು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು, ಹಾಗೆ ನನ್ನ ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಪುಡಿ ಮತ್ತು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಇವಾಗಲೇ ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೋತಾ ಇದ್ದೀನಿ. ಇವಾಗಲೇ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಖಾರ ಉಪ್ಪು ಎಲ್ಲ ಕಡೆ ಕರೆಕ್ಟಾಗಿ ಆಗೋಗುತ್ತೆ. ನಾವು ಎಣ್ಣೆ ನೀರು ಹಾಕ್ಕೊಂಡಾದಮೇಲೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಇವಾಗ ನಾನು ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಾದಿರೋ ಎಣ್ಣೆ ಮತ್ತು ಬೆಣ್ಣೆನ ಇದಕ್ಕೆ ಸೇರಿಸ್ಕೋತೀನಿ. ಈ ಥರ ಎಣ್ಣೆ ಮತ್ತು ಬೆಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ.
ಕಾಯಿಸಿರೋ ಎಣ್ಣೆ ಇರುತ್ತಲ್ಲ, ಸೊ ನೋಡಿಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಕಡೆ ನೀಟಾಗಿ ಪ್ರೆಸ್ ಮಾಡಿಕೊಂಡು ಇವಾಗ ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೋತೀವೋ ಮಿಕ್ಸ್ ಮಾಡ್ಕೋತೀವೋ ನಮ್ಮ ಚಕ್ಲಿ ಅಷ್ಟೊಂದು ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಎಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನ ಬಿಸಿ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ನೀರು ಬಿಸಿ ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ಮಾಮೂಲಿ ನೀರು ಸೇರಿಸ್ಕೊಂಡು ಹಿಟ್ಟನ್ನ ಕಲಿಸ್ಕೊಂಡ್ರೆ ಆಯಿತು. ಈ ನೀರು ಬಿಸಿ ಮಾಡಿಕೊಂಡು ಏನಕ್ಕೆ ಸೇರಿಸ್ಕೋಬೇಕಂದ್ರೆ ನಾವು ಚಕ್ಲಿ ಒತ್ತುವಾಗ ನಮ್ಮ ಚಕ್ಲಿ ಮುರಿಯೋದಿಲ್ಲ, ಜಿಗಿಯಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಚಕ್ಲಿ ಮುರಿಬಾರ್ದು, ಎಲ್ಲ ಒಂದೇ ಸಮ ಕರೆಕ್ಟಾಗಿ ಬರಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಕಾಯಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ನೋಡ್ಬೋದು ನೀವು, ಹಿಟ್ಟು ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ತುಂಬ ತೆಳುವಾಗಿದ್ದರೆ ಚಕ್ಲಿ ಒತ್ತೋಕೆ ಕಷ್ಟ ಆಗುತ್ತೆ, ಅಂದರೆ ಎಲ್ಲ ಮುರಿದೋಗುತ್ತೆ. ಆಮೇಲೆ ಗಟ್ಟಿ ಇದ್ದರೂ ಸಹ ಮುರಿದೇ ಹೋಗುತ್ತೆ. ಸೊ ಈ ಥರ ಮೀಡಿಯಮ್ ಆಗಿ ಕರೆಕ್ಟಾಗಿ ಚೆನ್ನಾಗಿ ಕಲಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ನಮ್ಮ ಚಕ್ಲಿ ಒತ್ತೋ ಮಷೀನಿಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀಟಾಗಿ ಇನ್ನೊಂದು ಸಲ ಕಲಿಸ್ಕೊಂಡು ಇವಾಗ ಚಕ್ಲಿ ಒತ್ತೋ ಮಷೀನಲ್ಲಿ ಸೇರಿಸ್ಕೊಂಡು ಚಕ್ಲಿನ ಹಾಕೋತಾ ಇದ್ದೀನಿ. ಇದರಲ್ಲಿ ಒಂದು ಮೂರ್ನಾಲ್ಕು ಹಂಚುಗಳಿದೆ, ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಚಕ್ಲಿ ಹಾಕ್ಕೋತೀವಲ್ಲ ಆ ಹಂಚನ್ನು ಇದ್ರೊಳಗಡೆ ಸೇರಿಸ್ಕೊಂಡು ಹಾಗೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನೂ ಸವರ್ಸ್ಕೊತಾ ಇದ್ದೀನಿ. ಯಾಕಂದರೆ ಹಿಟ್ಟು ಒಳಗಡೆ ಎಲ್ಲ ಅಂಟ್ಕೋಬಾರ್ದು, ಆರಾಮಾಗಿ ಚಕ್ಲಿ ಬರಬೇಕು ಅಂತ ಒಂದು ಸ್ವಲ್ಪ ಎಣ್ಣೆನೂ ಹಚ್ಕೊಂಡು ಹಿಟ್ಟನ್ನ ಒಳಗಡೆ ಹಾಕ್ಕೊಂಡು ಚಕ್ಲಿ ಹಾಕೋತಾ ಇದ್ದೀನಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವಾಗ ಒಂದು ಕಡೆ ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆ ತಟ್ಟೆ ಮೇಲೆ ಒಂದು ಐದಾರು ಚಕ್ಲಿನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಮೀಡಿಯಮ್ ಉರಿಲಿ ಈ ಎಲ್ಲ ಚಕ್ಲಿನೂ ಅದ್ರ ಒಳಗಡೆ ಸೇರಿಸ್ಕೊಂಡು ಆಮೇಲೆ ಇನ್ನೊಂದು ರೌಂಡ್ ಹಾಕ್ಕೊಂಡ್ರೆ ಆಯಿತು. ಎಲ್ಲ ಚಕ್ಲಿನೂ ಒಂದೇ ಸಲ ಹಾಕಿಟ್ಕೊಂಡ್ರೆ ಅದು ಒಣಗೋಗುತ್ತೆ. ಸೊ ಅವಾಗ ಫ್ರೈ ಮಾಡಿಕೊಂಡ್ರೆ ಅಷ್ಟೊಂದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರೋಲ್ಲ. ಅದಕ್ಕೆ ಒಂದೇ ಸಲ ಹಾಕ್ತೀನಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರಬೇಕು. ಹಾಗೆ ಚಕ್ಲಿ ಹಾಕಿದ ಮೇಲೆ ಒಳಗಡೆ ಭಾಗನೂ ಮತ್ತು ಮೇಲ್ಗಡೆ ಭಾಗನೂ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಯಾಕಂದರೆ ನಾವು ಹಾಕುವಾಗ ಮುರಿಬಾರ್ದು ಅಂತ.
ಚಕ್ಲಿನ ಎಣ್ಣೆಲಿ ಹಾಕಿದ ತಕ್ಷಣ ಅದನ್ನು ಅಲ್ಲಾಡ್ಸೋಕೆ ಹೋಗಬಾರ್ದು. ಒಂದು ಮೂರಿಂದ ನಾಲ್ಕು ನಿಮಿಷ ಬಿಟ್ಟು ತಿರುವಾಕ್ಕೋಬೇಕು. ನಾವು ಹಾಕಿದ ತಕ್ಷಣ ಅದನ್ನು ತಿರುವಾಕೊಂಡ್ರೆ ಅದು ಮುರಿದೋಗುತ್ತೆ. ಸೊ ನಾನು ಒಂದು ಸ್ವಲ್ಪ ಬಿಟ್ಟು ಇವಾಗ ತಿರುವಾಕೋತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ನಾನು ಯಾವ ಥರ ಹಾಕಿದ್ದೀನೋ ಅದೇ ಥರ ಪರ್ಫೆಕ್ಟಾಗಿ ಬಂದಿದೆ ಚಕ್ಲಿ. ಹಾಗೆ ತುಂಬಾ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಬಂದಿತ್ತು. ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನಿಮ್ಮ ಮನೇಲಿ ಹೇಗೆ ಬಂದಿತ್ತು ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಮನೇಲಿ ಈ ಥರ ಬಿಟ್ಟು ಇನ್ನೂ ಬೇರೆ ಥರ ಮಾಡ್ತಾಯಿದ್ರೆ ಯಾವ ಥರ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ಕ್ರಿಸ್ಪಿ ಆ್ಯಂಡ್ ಗರಿ ಗರಿಯಾಗಿರೋ Chakli recipe ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.